Atta basur kelonge. Namo phone ಸುಮ್ಮನೆ ಇಲ್ದಿರೋದ ಕತಿ ಚಲೋ. ಸುಮ್ಮನೆ ಇಲ್ದಿರೋದ ಕತಿ ಚಲೋ. ಏ ಊಟ ಅದೇ ಮಾಡ್ಬೇಕು ತರ. ಇದು ಯಾವನ ಫೋನ್ ಫೋನ್ ಮಾಡ್ಬಿಟ್ಟು ಅಯ್ಯೋ ತಲೆ ಕ್ವಾಟ್ಲೆ ಟಾರ್ಚರ್ ಕೊಡ್ತಾವನೆ ನನ್ನ ಮಗ ನಮ್ಮನ್ನ. ಕೊಡ 300 ರೂಪಾಯಿ ಇದಕ್ಕೆ ತುಣ್ಣೆ ಥರ ಟಾರ್ಚರ್ಗಳು ಗುರು. ಗಾಂಡು ನನ್ನ ಮಕ್ಕಳು. ಹೌದು. ಅಲ್ಲ, ಕೊಡೋದು 200-300 ರೂಪಾಯಿ ಕೊಡ್ತಾರೆ, ಇಲ್ಲದೆ ಇರೋದನ್ನೆಲ್ಲ ಫೋನ್ ಫೋನ್ ಮಾಡ್ಬಿಟ್ಟು ಟಾರ್ಚರ್ಗಳು ಗುರು ನನ್ನ ಮಕ್ಕಳದು. ಸೀರಿಯಸ್ ಆಗಿ ದೇವರಣಗೂ ನಮ್ಮನ್ನ ಕೆರ ಬಿಚ್ಕೊಂಡು ಹೊಡೆದ್ಬಿಡೋಣ ಅನ್ಸ್ಬಿಡ್ತದೆ ತರ. ಅಲ್ಲ, ಬರೋದು ಬಂದೀನಿ, ಇಲ್ದೇ ಇರೋದನ್ನೆಲ್ಲ ಇದು ಮಾಡ್ತಾರೆ. ಕರ್ಮ ಗುರು. First like done. ಮತ್ತೆ ಬಂದ್ರ? ಅಯ್ಯೋ ಶಿವನೇ, ನೀವಾ? ಸಾರಿ, ಯಾವುದೋ ಒಂದು ಸ್ವಲ್ಪ ಇದರಲ್ಲಿ ಸ್ವಲ್ಪ ಬ್ಯಾಡ ಬೈದ್ಬಿಟ್ಟೆ, ಸಾರಿ. Nice live, thank you ತಂಗಿ. ಊಟ ಆಯ್ತು ತಂಗಿ, ಏನು ಊಟ ಮಾಡ್ತೀರಿ? ಓ ಓಕೆ ಓಕೆ. ಏನು ನೋಡ್ತಾ ಇದ್ದೀರಾ? ಇಲ್ಲ ನಮಗೆ ಲಿಂಕ್ ಕಳಿಸಿದ್ದೀನಿ. ಅಯ್ಯೋ ಹೌದು, ಅದೇನು ಅಂತ ಗೊತ್ತಿಲ್ಲ, ಅದು ಆಟೋಮೆಟಿಕ್ಕಾಗಿ ಲಿಂಕ್ ಹೋಗ್ತಾ ಇದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ ಜೊತ್ತಂಗೆ ಅದು. ಇವಾಗ ಮಾಡ್ತೀನಿ. ಓಕೆ ಶಿವಣ್ಣ, ಗುಡ್ ನೈಟ್. ಹಾಂ ಆಯ್ತಾಯ್ತು, ಹೋಗಿ ಬನ್ನಿ ಜ್ಯೋತಿ ತಂಗಿ. ಅದು ಸ್ವಲ್ಪ ಸೆಟ್ಟಿಂಗ್ಸ್ ಚೇಂಜ್ ಮಾಡಬೇಕದು. ಆಯಿತು, ಹೋಗಿ ಬನ್ನಿ, ಟೇಕ್ ಕೇರ್.
ತಾರಕ್, ಊಟ ಆಯ್ತು? ನಿಂದಾಯ್ತು ಊಟ? ಏನು ತಿಂದ್ರಿ? First like done. Oh, okay. ಅದಾದ್ಮೇಲಿಂದ ಫೋನ್ ಇದೇ ಅಲ್ಲ. ಸರಿ. ಇವರು ಮತ್ತೆ ಇನ್ಯಾವ ಫೋನ್ ಮಾಡ್ತಾರೆ ಗೊತ್ತಿಲ್ಲ. ಇವರು ದರಿದ್ರ ಮಕ್ಕಳಪ್ಪ ಇವರು. ಈ DND ಹಾಕಿದ್ರು ಕೇಳದೆ ಇವರು. ಮಿಸ್ ಸ್ಟಕ್ ಆಯ್ತಾ ಮತ್ತೆ? ಇಲ್ಲ. ತಾರಕ್, ಫಸ್ಟು ಊಟ ಮಾಡಿ ನೀವು. ನೀವು ಊಟ ಮಾಡಿದ ಅಂತ ನಂಗೆ ಗೊತ್ತು. ಊಟ ಮಾಡಿ ನೀವು. ತಾರಕ್, ಫಸ್ಟು ಊಟ ಮಾಡಿ ಹೇಳ್ತಾ ಇಲ್ವಾ? ದಯವಿಟ್ಟು ಊಟ ಮಾಡಿ ನೀವು. ಆಯ್ತಾ ತಾರಕ್? ಆಯ್ತು ಜೊತೆ ಹೋಗಿ ಬನ್ನಿ. ಹಾಂ, ಮಲ್ಕೊಳ್ಳಿ ಜೊತೆ ಪ್ಲೀಸ್, ಆಯಿತಾ? ಪಾಪ ನೀವು ಪಾಪ ಬೆಳಿಗ್ಗೆಯಿಂದ ಟಯರ್ಡ್ ಆಗಿರ್ತೀರ ಲೈವ್ ಮಾಡಿಕೊಂಡು. ಊಟ ಮಾಡಿ ಆರಾಮಾಗಿ ರೆಸ್ಟ್ ಮಾಡಿ ಜೊತೆಗೆ. ಯಾಕಂದರೆ ವಾರಕ್ಕೆ ಒಂದೇ ಸರಿ ಸಿಗೋದು ಹಬ್ಬಿ ಜೊತೆಗೆ. Thank you. Thank you. ಯಾರಿದ್ದೀರಾ ಹೇಳದಿ? ದಯವಿಟ್ಟು ಒಂದು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಬೇಕಾಗುತ್ತೆ. ಏಯ್ ಸುನೀಲ್, ಹೇಳಿ. ಮತ್ತು ಇನ್ನೇನು ಸಮಾಚಾರ ಸುನೀಲ್? ಅವ ನಮ್ಮನ್ನ ಯಾಕೆ ಒಳ್ಳೊಳ್ಳೆ ಟೈಮಿಗೆ ಫೋನ್ ಮಾಡ್ತಾ ಬರೋದು ಅಲ್ಲ. ಒಳ್ಳೆ ಟೈಮಲ್ಲಿ ನಾವು ಲೈವ್ ಮಾಡ್ತಾ ಇರ್ತೀವಿ, ಅಂಥ ಟೈಮಲ್ಲಿ ಮಕ್ಕಳು ಫೋನ್ ಮಾಡ್ತಾರೆ ತಲೆ ತಿನ್ನಕ್ಕೆ ನಮ್ಮನ್ನ ಹಾಕಿಯ. ಥೋ, ಏನು ಮಾಡ್ತೀರ? ಹಾಯ್ ರೂಪಾ ತಂಗಿ, ನಮಸ್ಕಾರ. Third like done, thank you. Hospital ಇದ್ದೀನಿ ಶಿವಣ್ಣ. ಹೌದಾ? ಏಕೆ ಶಿವಣ್ಣ? What happen, what happen? ಏ ಏನಿಲ್ಲ ಜ್ಯೋತಿ ತಂಗಿ, ಏದೋ ಅಲ್ಲ, ಒಳ್ಳೆ ಟೈಮಲ್ಲಿ ಫೋನ್ ಮಾಡ್ಬಿಟ್ಟು ತಲೆ ತಿಂತಾರೆ ಅಂತ ಹೇಳಿದ್ರು ಅಷ್ಟೇ. ನಾನು ಅದೇ ಹೇಳಿದ್ದು. ಶಿವಣ್ಣ, what happen, ಅಯ್ಯೋ ಜ್ಯೋತಿ ರೂಪ ತಂಗಿ, ನಾನು ನಿಮ್ಗೆಲ್ಲ ಹೇಳ್ತಾ ಇರೋದು. ಅಯ್ಯೋ ಶಿವನೇ, ಸುನೀಲ್ ಹೇಗಿದ್ದೀರಾ ಅಂತಂದರೆ ರೂಪಾ ತಂಗಿ, ನಾನು ನಿಮ್ಗೆಲ್ಲ ಹೇಳ್ತಾ ಇರೋದು ಆಯಿತಾ. ಅದು ಯಾರ ಫೋನ್ ಫೋನ್ ಮಾಡಿ ಬೇಕು ಅಂತ ಲೈವ್ ಮಾಡ್ತಾ ಇದೀನಿ ಅಂಥ ಟೈಮಲ್ಲಿ ಫೋನ್ ಹೊಡ್ತಾರೆ ತಿಂತವನೆ. ಒಂದು ಸರಿ ಸರಿ, ಎರಡು ಸರಿ ಸರಿ, ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ರೂಪಾ ತಂಗಿ, ಬೇಜಾರಾಗಲ್ಲ ಮತ್ತೆ. ಅಯ್ಯ ಫೀವರ್ ಅದಕ್ಕೆ ಅಂತ. Thank you. ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಂಡೆ. ರೂಪಾ ತಂಗಿ, ಏನು ಊಟ ಮಾಡಿದ್ರಿ, ಏನು ಸಮಾಚಾರ ಹೇಳಿ. ಸುನೀಲ್, ಹೋಗ್ಬಿಟ್ಟು ಡ್ರಿಪ್ಸ್ ಹಾಕ್ಕೊಳ್ಳಿ ಆಯಿತಾ. ನಾವು ಹೇಳಿರೋದ್ರಿಂದ ಏನೂ ಇದಾಗಲ್ಲ. ಸೊ ಡಾಕ್ಟ್ರ್ ಕನ್ಸಲ್ಟೆನ್ಸಿ ಇದೆಯಲ್ಲ, ಅದ್ರ ಪ್ರಕಾರ ಹೋಗ್ಬಿಟ್ಟು ಡ್ರಿಪ್ಸ್ ಹಾಕ್ಕೊಂಡು ಒಂದು ಸ್ವಲ್ಪ ದಿವಸ ಅಲ್ಲಿ ಅಡ್ಮಿಟ್ ಆಗಿ ಆದಷ್ಟು ಬೇಗ ಹುಷಾರಾಗಿ ಬನ್ನಿ ಅಂತ ಹೇಳ್ತೀವಿ ಅಷ್ಟೇ ಥರ ಸುನೀಲ್, ಓಕೆನಾ? ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗತ್ತೆ ಸುನೀಲ್? ಹೇಳ್ತಾ ಇದ್ದೀವಿ, ಹೋಗಿ ಅಲ್ಲಿ ಹೋಗ್ಬಿಟ್ಟು ಡ್ರಿಪ್ಸ್ ಹಾಕ್ಕೊಳ್ಳಿ, ಸರಿ ಹೋಗುತ್ತೆ ಅಂತ ಹೇಳಿದೀವಿ. ಬಟ್ ನೀವು ಹೇಳೋ ಮಾತು ಕೇಳ್ತಾನೆ, ನಾವೇನು ಮಾಡೋಣ? ಏನೂ ಮಾಡೋಕ್ಕಾಗಲ್ಲ. I am helpless, sorry. But what the language? ಹಂಗಲ್ಲ ರೂಪಾ ತಂಗಿ, ಈಗ ಇಲ್ಲಿ ಬಂದಿದ್ದೀನಿ ತಾನೆ, ಒಂದು ಸರಿ ಸರಿ, ಎರಡು ಸರಿ ಸರಿ, ಮತ್ತೆ ಮತ್ತೆ ಫೋನ್ ಮಾಡಿಬಿಟ್ಟು ತಲೆ ತಿಂತಾರೆ, ನಿಂಗಿರ್ಬೇಕು ರೂಪಾ ತಂಗಿ, ಬೇಜಾರಾಗಲ್ವಾ? ಅದರಲ್ಲಿ ನಾನು ಲೈವ್ ಬೇರೆ ಮಾಡ್ತಾ ಇರ್ತೀನಿ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಫೋನ್ ಮಾಡ್ತಾಯಿದ್ರೆ ಕರ್ಮ ಗುರು. ಅಲ್ಲ ರೂಪಾ ತಂಗಿ, ಏನು ಕರ್ಮ ಗುರು, ನಾನು ತಪ್ಪು. ಮತ್ತೆ ಮತ್ತೆ ಬಂತ ಬರ್ತೈತಿ ನೋಡ್ರಿ. ರಾಜತಮ್ಮ ರಾಜತಮ್ಮ ಬಂದರು. ನಮಸ್ಕಾರ. ಲೇ ರೂಪಾ ತಂಗಿ, ನಾನು ಬೇಕು ಅಂತ ಯಾರಿಗೂ ಇದು ಮಾಡೋದು ಆಯಿತಾ? ಫೋನ್ ಮೇಲೆ ಫೋನ್ ಮಾಡಿದೆ ಮತ್ತೆ ಇನ್ನೇನು ಮತ್ತಲ್ಲಿ. ಒಂದ್ಸಲಿ ಸರಿ ಆಯ್ತು ಬಿಡಿ ರೂಪ ಕೆಟ್ಟವನ್ ಆಯ್ತಾ? ಅದು ಬಿಟ್ರೆ ಇನ್ನೇನು ಹೇಳೋಕ್ಕಾಗುತ್ತೆ ರೂಪ ತಂಗಿ? ನೋಡಿ ರೂಪ ತಂಗಿ, ಒಂದು ಸರಿ ಸರಿ, ಎರಡು ಸರಿ ಸರಿ, ಮತ್ತೆ ಮತ್ತೆ ಫೋನ್ ಮಾಡ್ತಾಯಿದ್ರೆ ಎಷ್ಟು ಅಲ್ಲಿ ಇರಿಟೇಷನ್ ಆಗುತ್ತೆ ಹೇಳಿ. ಗೊತ್ತಾಯ್ತಾ ಅಂತಾರೆ. Thank you, thank you. ಹ್ಞೂ ಆಯಿತು, ಮಾತಾಡ್ಕೊಳ್ಳಿ. ಅಡ್ಮಿಟ್ ಎಲ್ಲ ಆಗಲ್ಲ ನಾನು ಇನ್ನು.
ಒಂದು ಬಟ್ ರೂಪ ಅಂತಾರೆ, ಈಗ ಮಾಡಬೇಕು ಅಂತಾರೆ. ಶಿವಣ್ಣ ಒಂಟಿ ಕಾಲ್ ಮಾಡೋ ನನ್ನ ನನಗೆ ಹೇಳಿದ್ರೆ ಅಲ್ವಾ? ನಾನು ಹೇಳಿದ್ದು ಇವಾಗ ಕಾಲ್ ಮಾಡಿದಾಗ ಹೇಳಿದ್ದು. ಬಟ್ಟು ನೀವು ಯಾವಾಗ ಕಾಲ್ ಮಾಡಿದ್ರು ನಂಗೆ ಗೊತ್ತಿಲ್ಲ. ನಾನು ಲೈವಲ್ಲಿದ್ದ ಯಾವುದೇ ಫೋನು ಎತ್ತಲ್ಲ ನಾನು, ಅದು ಯಾರದೇ ಆಗಿರಲಿ ಅದು. ಓಕೆನಾ? ಜೊತೆ ಹಾಯ್ ತಾರಕ್ ಅಂತ ಇದ್ದಾರೆ. ಮಾಡಿ ರೂಪ ಅಕ್ಕ ಟೈಮ್ ಸರಿಯಾಗಿ ಅಂತಾರೆ. ಹೇಳಿ ರಾಜು. ಜ್ಯೋತಿ ಅಕ್ಕ ಊಟ ಆಯ್ತು ಅಂತಾರೆ. ಎಸ್, ಬ್ಯುಸಿ ಇದ್ದೆ ಲೈವ್ ಅಲ್ಲಿ. ಹಂಗಲ್ಲ ರೂಪ ತಂಗಿ, ನಾನು ಲೈವ್ ಮಾಡ್ತೇನೆ ಅಂತ ಗೊತ್ತು. ಅಲ್ಲಿ ಹೋಗ್ಬಿಟ್ಟು ಎಲ್ಲ ನಾನು ಸಬ್ಮಿಟ್ ಮಾಡ್ಕೊಂಡು ಬಂದೀನಿ. ಆ ಸಬ್ಮಿಟ್ ಅಂದರೆ ಎಲ್ಲ ಮಾತುಕತೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದೀನಿ. ಹಂಗಿದ್ರು ನಾವು ಫೋನ್ ಫೋನ್ ಮಾಡೋದು ಎಷ್ಟು ನನಗೆ ಕೋಪ ಟೆಂಪ್ರರ್.
ಟೈಮ್ ಫೋನ್ ಮಾಡಕ್ ಹೋಗ್ಬೇಡಿ ನನಗೆ, ಆಯ್ತಾ? ಪ್ಲೀಸ್, ಅಷ್ಟೇ. ಯಾರಿಂದ ಸುಮ್ಮನೆ ಇಲ್ಲಿ ಇದು ಮಾಡಕ್ ಹೋಗ್ಬೇಡ್ರಿ ನನಗೆ. ರೂಪಾ ತಂಗಿ ಇದ್ದೀರಾ? ಇದ್ರೆ ಬಂದು ಮೆಸೇಜ್. ಟೈಮ್ ಪಾಸ್ ಆಗ್ತಿಲ್ಲ ಅಂತ ಜಾಯಿನ್ ಆದಷ್ಟೇ. ಟೈಮ್ ಪಾಸ್ ಏನಕ್ಕಾಗಬೇಕು ಸುನೀಲ್? ಒಂದು ಮಾತಾಡಲ್ಲ, ಮಾತಾಡಿದ್ರೆ ನನ್ನ ಹತ್ರ ಮಾತಾಡಬೇಕು. ಅದನ್ನ ಬಿಟ್ಬಿಟ್ಟು ಇಲ್ದೇ ಹತ್ರ ಎಲ್ಲ ಮಾತಾಡ್ಕೊಂಡು ಹೋದ್ರೆ. ಸುನೀಲ್, ಒಂದು ಮಾತು ಹೇಳ್ತಾ ಇದ್ದೀನಿ, ಕಟ್ ಮಾಡು. ಏನೋ ನಮಗೆ ಇಲ್ದೇ ಇರೋದೆಲ್ಲ ನಮಗೆ. ನಾನು ದಿವ್ಸಕ್ಕೆ ಒಂದೇ ಸರಿ ನಾನು ಲೈವ್ ಮಾಡೋದು, ಆಯಿತಾ? ಮೂರು ಮೂರು ಹೊತ್ತು ಲೈವ್ ಮಾಡ್ತಾರೆ ನಾನು. ಕಟ್ ಮಾಡಾಯ್ತು. ನಿಂಗೆ ಬರೋಕೆ ಇಷ್ಟ ಆಯ್ತಾ ಬಾ, ಇಲ್ಲ ಬಿಟ್ಬಿಡು. ತುಣ್ಣ ಮೇಲಂಗೆ.